ಅಂತ ನಮ್ಮ ಹಿರಿಯ ವಕೀಲರು, ಗುರುಗಳು ಆದಂಥ ಶ್ರೀಯುತ ಎಸ್ ಪಿ ಕಾಮತ್ರವರೇ, Janapada S Balaji ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರೇ, ವಿದ್ಯಾರ್ಥಿಗಳೇ, ಅಧ್ಯಾಪಕ ವೃಂದದವರೇ, ಬಹಳ ಒಳ್ಳೆಯ ಕಾರ್ಯಕ್ರಮ ಮತ್ತು ಒಂದು ಒಳ್ಳೆಯ ಮಾತು Janapada S Balajiರವರ ಬಾಯಿಂದ ಹೊರಟು. ತಾಯಿ ಗರ್ಭದಿಂದ ಭೂಗರ್ಭದ ಹೊರಗೆ ಹೋಗುವವರೆಗೆ ಜನಪದ ಸಂಸ್ಕೃತಿ, ಜಾನಪದ ನಮ್ಮನ್ನ ಅವತ್ತುಕೊಂಡಿರ್ತದೆ ಅಥವಾ ನಮ್ಮನ್ನ ತಬ್ಬಿಕೊಂಡಿರ್ತದೆ ಎನ್ನುವಂಥ ಮಾತನ್ನ ಅವರು ಹೇಳಿದ್ರು. ಜಾನಪದ ಅಂತ ಹೇಳಿದ್ರೆ ಈ ಮಣ್ಣಿನಿಂದ ಒಡಮೂಡಿದಂಥ ಒಂದು ಸಂಸ್ಕೃತಿ. ಅವ್ರು ಹೇಳಿದ ಹಾಗೆ ಅದಕ್ಕೆ ಯಾವುದೇ ಎಲ್ಲೆಗಳಿಲ್ಲ, ಸರ್ವೆ ನಂಬರ್ಗಳಿಲ್ಲ, ಹಿಸ್ಸಾಗಳಿಲ್ಲ, ಬಾರ್ಡರ್ಗಳಿಲ್ಲ, ಬ್ಲಾಕ್ಗಳಿಲ್ಲ, ಯಾವುದೂ ಇಲ್ಲ. ಎಲ್ಲ ಕಡೆ ಆ ಜನಪದ ಅಂತ ಹೇಳುವುದು ತುಂಬಿಕೊಳ್ತಾ ತುಂಬಿಕೊಳ್ತಾ ಹೋಗಿದೆ. ನಾವು ಬಹಳ ಮಹಾನ್ ವ್ಯಕ್ತಿ, ಉತ್ತರ ಕನ್ನಡ ಜಿಲ್ಲೆ ಕಂಡಂತ ದೊಡ್ಡ ದಾರ್ಶನಿಕ, ದೊಡ್ಡ ಮಾನವತಾವಾದಿ, ದೊಡ್ಡ ಪರಿವರ್ತನಾಗಾರ ದಿನಕರ ದೇಸಾಯಿ ಅವರ ಸಂಸ್ಥೆಯಲ್ಲಿ ನಾವು ಇದ್ದೇವೆ. ದಿನಕರ ದೇಸಾಯಿ ಅವರ ಸಂಸ್ಥೆಯಲ್ಲಿ ಇದ್ದೇವೆ. ದಿನಕರ ದೇಸಾಯಿ ಅವರನ್ನ ಚೌಪದಿಗಳ ಚುಟುಕು ಬ್ರಹ್ಮ ಅಂತ ಹೇಳಿ ಕರೀತಾರೆ. ದಿನಕರ ದೇಸಾಯಿ ಅವರ ಚುಟುಕುಗಳನ್ನ ಓದಿದ್ರೆ ಅಲ್ಲಿಯೂ ಸಹಿತ ಜನಪದ ಜಾನಪದ ಮೆರೆದಿರುವಂತಹದನ್ನ ನಾವು ಖಂಡಿತವಾಗಿ ಕಾಣ್ತೀವಿ. ನೀವು ದಿನಕರ ದೇಸಾಯಿ ಅವರ ಒಂದು ಅತ್ಯುತ್ತಮವಾದಂಥ ಒಂದು ಚೌಪದಿ ಇದೆ. ನನ್ನ ಉತ್ತರ ಕನ್ನಡ ಜಿಲ್ಲೆ ಬಡತನದ ಬಿಲ್ಲೆ, ಈ ಬಿಲ್ಲೆ ಹಂಚಿಕೊಂಡವರಾರು ನಲ್ಲೆ, ಆಗೇರ ಮೂರ್ಕೊಂಡಿ ಹಾಲಕ್ಕಿರಾಕು ಮುಕ್ರಿ ವೆಂಕಟರಮಣ ಹಳ್ಳೇರ ತೋಕು ಅಂತ ಹೇಳಿ ತಳಮೂಲದಿಂದ ಜನಪದದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳನ್ನ ಹೆಸರಿಸಿ ಆ ಚೌಪದಿಯನ್ನ ಅವರು ರಚನೆ ಮಾಡ್ತಿರ್ತಕ್ಕಂಥದ್ದು. ಆಮೇಲೆ ಅನೇಕ ಅನೇಕ ಚೌಪದಿಗಳನ್ನ ನಾನು ದಿನಕರ ದೇಸಾಯಿ ಅವರ ರಚಿಸಿರುವಂಥದ್ದನ್ನ ನಾನು ಹೇಳಿರ್ಬೋದು. ಆದರೆ ಇವತ್ತು ಒಂದು ಇಂಗ್ಲಿಶಿನ ವ್ಯಾಮೋಹ, ಇನ್ನೊಂದು ಬಂಡವಾಳ ಸಂಸ್ಕೃತಿ, ಇವುಗಳಿಂದ ನಿಜವಾದಂಥ ಇರಲೇಬೇಕಾದಂಥ ಜನಪದ ಸಂಸ್ಕೃತಿ ನಮ್ಮಿಂದ ಮರಿಯಾಗ್ತಾ ಇರುವುದನ್ನ ನಾವು ಬಹಳ ದುಃಖದಿಂದಲೇ ಹೇಳಬೇಕಾಗ್ತದೆ. ನಮಗೆ ಇಂಗ್ಲಿಷ್ ಬೇಕು. ಲೋಹಿಯಾ ಒಂದ್ ಕಡೆ ಹೇಳ್ತಾರೆ, English is not the knowledge ಅಂತ ಹೇಳ್ತಾರೆ. ಇಂಗ್ಲಿಷು ಎಂದಿಗೂ ಸಹಿತ ಜ್ಞಾನವಾಗಲಾರದು. ಅದೊಂದು ಭಾಷೆ, ಕನ್ನಡ, ಕೊಂಕಣಿ, ಮರಾಠಿ ಹಾಗೆ ಅದೊಂದು ಭಾಷೆ. ಆದ್ರೆ ಈ ಇಂಗ್ಲಿಷ್ ಅನ್ನುವಂಥ ಭಾಷೆ ನಮ್ಮ ನೆಲಮೂಲದ ಸಂಸ್ಕೃತಿಯನ್ನ ಎಷ್ಟು ಮಟ್ಟಿಗೆ ಕೊಚ್ಚಿ ಕೊಂದು ಹಾಕ್ತು ಅಂತ ಹೇಳಿದ್ರೆ, ಅದರಿಂದ ರಿಪೇರಿ ಆಗದೆ ಇರುವಷ್ಟು, ಅದರಿಂದ ಹೊರಬರದೇ ಇರುವಷ್ಟು ನಾವು ಆಘಾತಕ್ಕೆ ಒಳಗಾಗಿದ್ದೀವಿ. ಇಂಗ್ಲಿಷ್ ಕಲ್ತೊಡನೆ ಅಥವಾ ಪಾಶ್ಚಿಮಾತ್ಯ.